ದೇಶ ಆಳೋದೇ ಗೊತ್ತಿಲ್ವಾ bjpಗೆ? ದೇಶದ ಆರ್ಥಿಕತೆ ಹಳ್ಳ ಹಿಡಿಯುತ್ತಿರೋದೇಕೆ? ಏನಾಗ್ತಿದೆ ಜನರ ಲಕ್ಷ ಲಕ್ಷ ಕೋಟಿ ತೆರಿಗೆ ಹಣ? ದೇಶ ಆಳೋದೇ ಗೊತ್ತಿಲ್ವಾ bjpಗರಿಗೆ? ಕಳೆದ 10 ವರ್ಷದಲ್ಲಿ ದೇಶದ ಆರ್ಥಿಕತೆ ಹಳ್ಳ ಹಿಡಿಯುತ್ತಿರೋದೇಕೆ? ಗ್ಯಾರಂಟಿಗಳನ್ನು ಟೀಕಿಸಿ ರಾಜ್ಯ ಸರ್ಕಾರದ ಖಜಾನೆಯಲ್ಲಿ ದುಡ್ಡಿಲ್ಲ ಅಂತೇಳಿ bjp ನಾಯಕರು ಪುಂಗುತ್ತಿರೋದಾದ್ರೂ ಯಾಕೆ? ಪ್ರಧಾನಿ ಮೋದಿ ಲೂಪೋಲ್ಸ್ ಅನ್ನ ಮುಚ್ಚಿಡೋದಕ್ಕ? ಅಷ್ಟಕ್ಕೂ ದೇಶದ ಜನರ ಲಕ್ಷ ಲಕ್ಷ ಕೋಟಿ ತೆರಿಗೆ ಹಣ ಯಾರ ಜೇಬಿಗೆ ಸೇರ್ತಿದೆ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. 10 ವರ್ಷ, ಬರೋಬ್ಬರಿ 10 ವರ್ಷಗಳ ಕಾಲ narendra modi ಈ ದೇಶದ ಪ್ರಧಾನಿಯಾಗಿದ್ದಾರೆ. ಈ 10 ವರ್ಷದಲ್ಲಿ ಮೋದಿ ದಬ್ಬಾಕಿದ್ದೇನೋ? ಈ 10 ವರ್ಷದಲ್ಲಿ ಅದ್ಯಾಕೆ ನಿರುದ್ಯೋಗದ ಸಮಸ್ಯೆಯನ್ನ ನಿವಾರಿಸಿಲ್ಲ? ಅದ್ಯಾಕೆ ಬಡತನಕ್ಕೆ ಕಡಿವಾಣ ಹಾಕಿಲ್ಲ? ಅದ್ಯಾಕೆ ವಿದೇಶದಲ್ಲಿರೋ ಕಪ್ಪು ಹಣವನ್ನ ದೇಶಕ್ಕೆ ವಾಪಸ್ ತರಲಿಲ್ಲ? ಇಂಥ ಪ್ರಶ್ನೆಗಳ ಬೆನ್ನತ್ತಿ ಹೋದ್ರೆ ಮೋದಿ ಅವರಿಗೆ ದೇಶವನ್ನ ಅಭಿವೃದ್ಧಿ ಪಥದಲ್ಲಿ ತೆಗೆದುಕೊಂಡು ಹೋಗೋದೇ ಗೊತ್ತಿಲ್ವಾ ಅನ್ನೋ ಅನುಮಾನ ಹುಟ್ಟುಕೊಳ್ಳುತ್ತೆ. ಈ ಬಗ್ಗೆ ಸರಣಿ ಟ್ವೀಟ್ ಮಾಡಿರೋ ರಾಜ್ಯ congress ಪ್ರಧಾನಿ ಮೋದಿ ಮತ್ತು bjp ನಾಯಕರನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತಗೊಂಡಿದೆ. ಹಾಗಾದ್ರೆ ರಾಜ್ಯ congress ನ ಆ ಟ್ವೀಟ್ಗಳಲ್ಲೇನಿದೆ ಗೊತ್ತಾ? ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. congress ಟ್ವೀಟ್ ನಂಬರ್ 1: ಅಧಿಕಾರವಿದ್ದಷ್ಟು ದಿನ ಭ್ರಷ್ಟಾಚಾರದಲ್ಲೇ ಮುಳುಗೆದ್ದ, ಕೋವಿಡ್ ಸಂಕಷ್ಟದ ದಿನಗಳಲ್ಲಿ ಹೆಣದ ಮೇಲೆ ಹಣ ಲೂಟಿ ಹೊಡೆದ ರಾಜ್ಯ bjpಗೆ ಹೆಣದ ಮೇಲೆ ರಾಜಕಾರಣ ಮಾಡುವ, ಜಾತಿ ಧರ್ಮದ ಹೆಸರಿನಲ್ಲಿ ಸಮಾಜವನ್ನ ಒಡೆದು ತಮ್ಮ ಬೇಳೆ ಬೇಯಿಸಿಕೊಳ್ಳೋದ್ರಲ್ಲಿ ಎಲ್ಲಿಲ್ಲದ ಆಸಕ್ತಿ, ಆಧಾರವಿಲ್ಲದ ಆರೋಪಗಳನ್ನು ಮಾಡಿ ಜನರ ದಿಕ್ಕು ತಪ್ಪಿಸೋದೇ bjpಯ ಬಂಡವಾಳ. ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಆತ್ಮಹತ್ಯೆಯನ್ನು ಕೂಡ ತಮ್ಮ ಟೂಲ್ ಕಿಟ್ ಆಗಿ ಬಳಸಿಕೊಳ್ಳುತ್ತಿರುವ bjp ನಾಯಕರ ಅಸಲಿಯತ್ತು ಪದೇ ಪದೇ ಬಯಲಾಗುತ್ತಲೇ ಇದೆ ಅಂತೇಳಿ ರಾಜ್ಯ congress ಕಿಡಿಕಾರಿದೆ. congress ಟ್ವೀಟ್ ನಂಬರ್ 2: ಅಧಿಕಾರದುದ್ದಕ್ಕೂ ರಾಜ್ಯ bjp ಮಾಡಿದ್ದು ಕೇವಲ ರಾಜ್ಯದ ಲೂಟಿ. ಈಗ ಜನಪರ congress ಸರ್ಕಾರದ ಬಗ್ಗೆ ಟೀಕಿಸಲು ವಿಷಯಗಳೇ ಇಲ್ಲದೆ ತಮ್ಮ ಅವಧಿಯ ಅಕ್ರಮ ಅನಾಚಾರಗಳು ಬೆತ್ತಲಾಗುತ್ತವೆ ಎಂಬ ಆತಂಕದಲ್ಲಿ ವೈಯಕ್ತಿಕವಾಗಿ congress ನಾಯಕರ ಸಚಿವರ ತೇಜೋವಧೆಗೆ ಇಳಿದು ಕ್ಷುಲ್ಲಕ ರಾಜಕಾರಣ ಮಾಡ್ತಿದೆ. ಗ್ಯಾರಂಟಿ ಯೋಜನೆಗಳ ವಿರುದ್ಧ ವಿಷ ಕಾರುತ್ತಿದೆ. ಭ್ರಷ್ಟಾಚಾರದ ಪಿತಾಮಹರಾದ bjp ನಾಯಕರು ಅವರ ಘನಕಾರ್ಯಗಳ ಬಗ್ಗೆ ಕೇಳಿದ್ರೆ ಮಾತ್ರ ಬೆನ್ನು ತಿರುಗಿಸಿ ಓಡುತ್ತಾರೆ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿದೆ. ಅಷ್ಟೇ ಅಲ್ಲ, ರಾಜ್ಯ bjpಯ ಹಗರಣಗಳ ಪಟ್ಟಿಯನ್ನ ಒಂದೊಂದಾಗಿ ಬಿಡಿಸಿಟ್ಟಿದೆ. ಹೆಣದ ಮೇಲೆ ಹಣ ಲೂಟಿ ಮಾಡಿದ ಸಾವಿರಾರು ಕೋಟಿ ಕೋವಿಡ್ ಹಗರಣ, ನೂರಾರು ಕೋಟಿ ಕೊಳ್ಳೆ ಹೊಡೆದ ಪಿಎಸ್ಐ ನೇಮಕಾತಿ ಅಕ್ರಮ, ಬೋವಿ ನಿಗಮದಲ್ಲಿ 87 ಕೋಟಿ ರೂಪಾಯಿ ಹಗರಣ, ದೇವರಾಜ ಅರಸು ಟ್ರಕ್ ಟರ್ಮಿನಲ್ಲಿ 50 ಕೋಟಿಗೂ ಹೆಚ್ಚು ಅಕ್ರಮ, ಗಂಗಾ ಕಲ್ಯಾಣ ಯೋಜನೆಯಲ್ಲಿ 430 ಕೋಟಿಗೂ ಹೆಚ್ಚು ಅಕ್ರಮ, ಕ್ರಿಯೋಜೆನಿಕ್ನಲ್ಲಿ 400 ಕೋಟಿ ರೂಪಾಯಿ ಹಗರಣ, ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಹಗರಣ, ಬಿಟ್ಕಾಯಿನ್ ಹಗರಣ, ಮೊಟ್ಟೆ ಚಿಕ್ಕಿ ಸ್ವೆಟರ್ ಹಗರಣ, ಕೆಎಸ್ಡಿಎಲ್ ಹಗರಣ, ಹೀಗೆ ಪಟ್ಟಿ ದೊಡ್ಡದೇ ಇದೆ. ಭ್ರಷ್ಟಾಚಾರಕ್ಕೆ ಮತ್ತೊಂದು ಹೆಸರೇ bjp ಅಂತೇಳಿ ರಾಜ್ಯ congress ಟೀಕಾ ಪ್ರಹಾರವನ್ನೇ ನಡೆಸಿದೆ.
congress ಟ್ವೀಟ್ ನಂಬರ್ 3. ಭಾರತದ ಇಂದಿನ ಆರ್ಥಿಕ ಪರಿಸ್ಥಿತಿಯು ಗಂಭೀರ ಸ್ಥಿತಿಯಲ್ಲಿದೆ ಎಂಬುದನ್ನು ಅಂಕಿಅಂಶಗಳೇ ಸ್ಪಷ್ಟಪಡಿಸುತ್ತಿವೆ. ಆದರೂ ಕೇಂದ್ರ ಮೋದಿ ಸರ್ಕಾರ ಗಾಢನಿದ್ದೆಯಲ್ಲಿದೆ. ಚಿನ್ನದ ಅಡ ಸಾಲ 50% ಹೆಚ್ಚಳ ಮತ್ತು ಚಿನ್ನ ಹರಾಜಿಗೆ ಬಂದಿರುವ ಸಾಲ 30% ಏರಿಕೆಯಾಗಿದ್ದು ನಾಗರಿಕರ ಆರ್ಥಿಕ ಬಿಕ್ಕಟ್ಟಿನ ಸುಳಿವನ್ನು ನೀಡುತ್ತಿದೆ. ಜನರು ತಕ್ಷಣದ ಹಣಕಾಸು ಅವಶ್ಯಕತೆಗಳನ್ನು ಪೂರೈಸಲು ಮಾಂಗಲ್ಯ ಸರವನ್ನು ಅಡವಿಡುತ್ತಿದ್ದಾರೆ. ಆಹಾರ ಹಣದುಬ್ಬರ ಕಳೆದ 8 ತ್ರೈಮಾಸಿಕಗಳಲ್ಲಿ ಸರಾಸರಿ 7.1% ತಲುಪಿದ್ದು, ದಿನನಿತ್ಯದ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಜನರ ಖರೀದಿ ಶಕ್ತಿ ಕುಸಿತಕ್ಕೆ ಕಾರಣವಾಗಿದೆ. ಇದರಿಂದಾಗಿ ಕೌಟುಂಬಿಕ ಖರ್ಚುಗಳನ್ನು ನಿರ್ವಹಿಸಲು ಜನಸಾಮಾನ್ಯರು ಎದೆಯುಸಿರು ಬಿಡುತ್ತಿದ್ದಾರೆ. ಕಾರು ಮಾರಾಟ 4 ವರ್ಷಗಳಲ್ಲಿ ಕನಿಷ್ಠ ಮಟ್ಟಕ್ಕೆ ಕುಸಿದಿರುವುದು ಕೂಡ ಆರ್ಥಿಕ ಕುಸಿತದ ಸ್ಪಷ್ಟ ಸಂಕೇತವಾಗಿದೆ. ಮನೆಯ ಹಣಕಾಸಿನ ಹೊರೆ ಈಗ ಜಿಡಿಪಿಯ 6.4% ರಷ್ಟಿದ್ದು, ಇದು ದಶಕದಲ್ಲೇ ಅತ್ಯಧಿಕ ಮಟ್ಟಕ್ಕೇರಿದೆ. ರೂಪಾಯಿ ಮೌಲ್ಯ ಸರ್ವಕಾಲಿಕ ಕನಿಷ್ಠ ಮಟ್ಟಕ್ಕೆ ಕುಸಿತ ಕಂಡಿದ್ದು, ದೇಶದ ಆಮದು ಪ್ರಮಾಣ ಹೆಚ್ಚಳವಾಗಿದೆ. ಪ್ರಧಾನಿ ಮೋದಿಯವರೇ, ಗೆಳೆಯರನ್ನ ಸಂತುಷ್ಟಪಡಿಸಿದ್ದು ಸಾಕು, ಈಗಲಾದರೂ ಎಚ್ಚೆತ್ತುಕೊಳ್ಳಿ, ಇಲ್ಲವಾದಲ್ಲಿ ಪರಿಸ್ಥಿತಿ ಕೈಮೀರಿ ಹೋಗಲಿದೆ ಅಂತೇಳಿ ರಾಜ್ಯ ಕಾಂಗ್ರೆಸ್ ವಾಗ್ದಾಳಿ ನಡೆಸಿದೆ. ಕಾಂಗ್ರೆಸ್ ಟ್ವೀಟ್ ನಂಬರ್ 4. ಮೋದಿ ಅವರು ಪ್ರಧಾನಿಯಾಗುವ ಮೊದಲು ದೇಶದ ಆರ್ಥಿಕ, ಸಾಮಾಜಿಕ ಮತ್ತು ರಾಜಕೀಯ ಪರಿಸ್ಥಿತಿಗಳ ಕುರಿತು ತೀವ್ರ ಟೀಕೆಗಳನ್ನು ಮಾಡ್ತಿದ್ರು. ಜಿಎಸ್ಟಿ, ರೂಪಾಯಿ ಅಪಮೌಲ್ಯ, ವಿದೇಶಿ ಸಾಲ, ಲೋಕಪಾಲ್ ಮಸೂದೆ, ವಿದೇಶಿ ನೇರ ಹೂಡಿಕೆ, ಆಧಾರ್ ಯೋಜನೆ, ಮಹಾತ್ಮ ಗಾಂಧಿ ನರೇಗಾ, ಪೆಟ್ರೋಲ್ ಬೆಲೆ ಏರಿಕೆ, ಜಿಡಿಪಿ ಬೆಳವಣಿಗೆ ಎಲ್ಲವನ್ನು ಖಂಡ ತುಂಡವಾಗಿ ಖಂಡಿಸುತ್ತಿದ್ರು. ಆದರೆ ಪ್ರಧಾನಿಯಾದ ನಂತರ ಇದೆಲ್ಲ ವಿಚಾರಗಳಲ್ಲೂ ಯೂಟರ್ನ್ ಹೊಡೆದು ಜಿಎಸ್ಟಿ ಹೇರಿದ್ರು, ಆಧಾರ್ ನಮ್ಮಿಂದಲೇ ಎಂದ್ರು. ರೂಪಾಯಿ ಮೌಲ್ಯ ಕುಸಿತದ ಕುರಿತು ತುಟಿ ಬಿಚ್ಚುತ್ತಿಲ್ಲ. ವಿದೇಶಿ ಸಾಲ ಭಾರಿ ಪ್ರಮಾಣದಲ್ಲಿ ಹೆಚ್ಚಾಗಿದೆ. ಲೋಕ್ಪಾಲ್ ಮಸೂದೆ ಕಡೆ ಗಮನವೇ ಇಲ್ಲ. ಪೆಟ್ರೋಲ್ ಬೆಲೆ ಏರಿಕೆ, ಜಿಡಿಪಿ ಕುಸಿತ, ಹಣದುಬ್ಬರದ ಬಗ್ಗೆ ಸೊಲ್ಲೆತ್ತುತ್ತಿಲ್ಲ. ಕಾಂಗ್ರೆಸ್ ಅವಧಿಯಲ್ಲಾದ ಅಭಿವೃದ್ಧಿ ಯೋಜನೆ, ಜನಪರ ಕಾರ್ಯಗಳನ್ನು ಟೀಕಿಸಿ ಈಗ ತಮ್ಮ ಅವಧಿಯಲ್ಲಿ ಆ ಯೋಜನೆಗಳನ್ನು ನಕಲು ಮಾಡಿ ಹೆಸರು ಬದಲಿಸಿದ್ದೇ ಮೋದಿ ಸರ್ಕಾರದ ಸಾಧನೆಯೇ ಅಂತೇಳಿ ರಾಜ್ಯ ಕಾಂಗ್ರೆಸ್ ಕಿಡಿಕಾರಿದೆ. ಹಾಗಾದ್ರೆ ಕಳೆದ 10 ವರ್ಷಗಳಲ್ಲಿ ಮೋದಿ ಸರ್ಕಾರದ ಸಾಧನೆ ಏನು? ದೇಶದ ಸಾಲವನ್ನ 100 ಲಕ್ಷ ಕೋಟಿ ರೂಪಾಯಿಗೆ ಹೆಚ್ಚಿಗೆ ಮಾಡಿದ್ದ, ಅಮೆರಿಕ ಡಾಲರ್ ಮುಂದೆ ರೂಪಾಯಿ ಬೆಲೆಯನ್ನ ಪಾತಾಳಕ್ಕಿಳಿಸಿದ್ದ, ವಿದೇಶಗಳಲ್ಲಿರೋ ಭಾರತೀಯರ ಕಪ್ಪು ಹಣವನ್ನ ವಾಪಸ್ ತರದೇ ಇದ್ದಿದ್ದ, ಅಚ್ಚೆ ದಿನ ಹೆಸರಲ್ಲಿ ಬಡವರ ಬದುಕಿನ ಮೇಲೆ ಬರೆ ಹಾಕಿದ್ದ. ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.